ಕರಿಯ ನಿತ್ತಡೆ ವಲ್ಲೆ, ಸಿರಿಯ ನಿತ್ತಡೆ ವಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೆ ವಲ್ಲೆ, ನಿಮ್ಮ ಶರಣರ ಸೂಳ್ನುಡಿಯನು ಒಂದರಗಳಿಗೆ ಇತ್ತಡೆ ನಿಮ್ಮನೇ ಇತ್ತೆ ಕಾಣ ರಾಮನಾಥ. ನೋಡ್ರಿ, ನನ್ನ ತೆಕ್ ಏನು ಸತ್ಸಂಗ ಮಾಡಾಕ ಅಕಸ್ಮಾತ್ ಏನಾರು ರೊಕ್ಕ ಗೀಕ ಕೊಡೋದಾತಂದ್ರ ನನ್ನ ತೆಕ್ಕಂತ್ರ ರೊಕ್ಕಿಲ್ಲ, ನೀನು ಅವ್ರ ಮನ್ಯಾಗ ಒತ್ತಿ ಇಡ್ತೀನಂತಾರ ಅವ್ರು. ನಿನ್ನ ಬಿಡ್ತೀನಿ ಕರೆ, ಸತ್ಸಂಗವನ್ನ ಬಿಡುವುದಿಲ್ಲ. ಯಾಕಂತ ಕೇಳಿದ್ರ, ಈ ಮನುಷ್ಯನ ಅಂತಃಕರಣದೊಳಗೆ ಕಾಮಾದಿ ಅರಿಷಡ್ವರ್ಗಗಳು ನೀ ಏನು ಬೇಕಾದ ಮಾಡ, ಹೋಗೋದು ಬಹಳ ಕಷ್ಟ ಐತಿ. ಹೇಳ್ತಾರವರು, ಕಡೆಗೀಲಿಲ್ಲದ ಬಂಡಿ ಹೊಡೆಗೆಡುವುದು ಮಾಂಬುದೇ, ಕಡೆಗೀಲೆ ಬಂಡಿಗಾಧಾರ, ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿ ಗಡನವೇ ಕಡೆಗೀಲು ಕಾಣ ರಾಮನಾಥ. ಎಷ್ಟು ಚಂದ ನೋಡ್ರಿ ಮಹಾತ್ಮರು ಹೇಳ್ತಾರವ್ರು. ಏನಂದ್ರ, ಒಂದ್ ಬಂಡಿ ನಡಿಬೇಕಾಗಿತ್ತು ಅಂದ್ರೆ ಏನ್ ಬೇಕ್ರಿ? ಇಲ್ಲೇ ಅಲ್ಲಿ ಬಂಡಿಗಳು, ನಾವು ಸಣ್ಣವ್ರಿದ್ದ ಬಂಡಿ ಇದ್ದು ರೀಪ ನಮ್ಮ ಮನೆಗೊಳಗ. ಹೆಂಗಂದ್ರ ಬರೋಬ್ಬರಿ ಹನ್ನೆರಡು ಚೀಲ ಜೋಳ ಹಿಡಿತಿದ್ವು ರೀ ಅವು. ಒಳಗಿನ ಚಕ್ಡಿ ಒಳಗ ತ ಇದು ಇರ್ತೈತಲ್ರಿ ತೊಟ್ಟಲ್ದಾಗ, ಚೊಂಡಿ ಚೀಲ ಹಾಕಿ ಅದ್ರೊಳಗ ಜೋಳ ತುಂಬ್ತಿದ್ರಿ. ಹನ್ನೆರಡು ಚೀಲ ಜೋಳ ಹಿಡಿತಿದ್ರು. ಅಂತಿಂತ ಬಂಡಿಗಳ್ರಿ ಅವಾಗ. ಈಗೇನು ಕಿಟಿಟ್ಟು ಕಿಟಿಟ್ಟು ಆಗ್ಬಿಟ್ಟಾವ ಎಲ್ಲ, ಎಲ್ಲ ಹಗುರ ಆಗಿಬಿಟ್ಟಾವ. ಇರ್ಲಿ, ದ್ವಾಡ್ದರ ಇರ್ಲಿ, ಸಣ್ಣದ ಬಂಡಿ ಬಂಡಿ ದ್ವಾಡ್ದರ ಇರ್ಲಿ, ಸಣ್ಣದರ ಇರ್ಲಿ, ಆ ಬಂಡಿ ಓಡಾಕ ಏನ್ ಬೇಕ್ರಿ? ಗಾಲಿ ಅದ, ನೊಗ ಅದ, ಅದಕ್ಕೆ ಚಟ್ ಅಂತೀರಿ ಏನಂತೀರಿ, ಅದಕ್ಕೆ ತೊಟ್ಲದ, ಎತ್ತದ, ಎಲ್ಲ ಅದ. ಆದ್ರೆ ಏನ್ ಬೇಕ್ರಿ ಓಡಾಕ? ಹೆರಿ ಹಾಕ್ಯಾರ. ಹೆರಿ ಅಂತೀರಿ ಏನಂತೀರಿ ಅದಕ್ಕೆ? ಅದ್ರೊಳಗೆ ಹಾಕ್ತಾರಲ್ಲ, ಏನಂತಾರೆ ಅದಕ್ಕೆ? ಹೆರಿ. ಇತ್ತಾಗ ಏನಂತಾರೆ? ಅವು ಓಡಾಕದ ಏನ್ ಬ ಲೂಸ್ ಆಗ್ಬೇಕಲ್ರಿ ಅದು. ಆ ಕರ್ರಂದ್ ಹಾಕಿ ಹಿಂಗ್ ಮಾಡ್ತಾರ ನೋಡ್ರಿ ಗಾಲಿಗೆ. ಹಾ, ಬಂಡಿ ಹೆರಿ, ಬಂಡಿ ಹೆರಿ ಹೌದಿಲ್ರಿ? ಓಡ್ಬೇಕಲ್ರಿ, ಸವಕಳಿ ಆಗ್ಬಾರ್ದು. ಹಾರಿಗೆ ಎಲ್ಲ ಇತ್ತು. ಅಟ್ಟೆಲ್ಲ ಆಗಿ ಅಷ್ಟು ಅಷ್ಟು ತುಂಬಿದಂತಹ ಬಂಡಿ ಮ್ಯಾಲ ಒಂದ್ ಏಳೆಂಟು ಚೀಲ ಜ್ವಾಳಾರ ಹೇರ್ರಿ, ಒಂದ್ ಏಳೆಂಟು ಚೀಲ ಮತ್ತೇನಾರ ಹೇರ್ರಿ, ಇಲ್ಲ ಜೋಳ ಏನೂ ಇಲ್ಲ ಅಂತಂದ್ರೆ ಒಂದಿಟ್ಟು ಮೇವರ ಹೇರ್ರಿ, ಕಟ್ಟಿಗೆರ ಹೇರ್ರಿ, ಎಲ್ಲ ಅದ. ದೊಡ್ಡ ದೊಡ್ಡ ಎತ್ತದಾವ, ಹೊಡ್ಯಾವನು ಭಾಳ ಶಾಣೆ ಅದಾನ. ಆದ್ರ ಆ ಎರಡು ಗಾಲಿಗೆ ಒಂದ್ ನೂರು ರೂಪಾಯಿದ ಕೀಲ್ ಇರ್ಲಿಕ್ಕಂತಂದ್ರ ಗಾಡಿ ಮುಂದಕ್ಕೆ ಹೊಕ್ಕತೇನ್ರಿ? ಏನ್ ಬೇಕ? ಎಲ್ಲ ಇದ್ರುನು ಅದೇನ್ ಬಿಡು, ನೂರು ರೂಪಾಯಿ ಕಿಮ್ಮತ್ತಿಂದ ಅವ್ಯಾಕ ಹಾಕ್ಬೇಕು ಕೀಲ್ ಅಂದ್ರ?
ನಡು ಊದಿರ್ತೈತೆ, ಐತ್ ಗೊತ್ತೈತಿಲ್ಲ, ಹಾರಿ ಮುರ್ಕೊಂಡೋಕ್ಕತಿ, ಎತ್ತಿಗೆ ಧಕ್ಕೆ ಆಗ್ತದ, ಹೊಡ್ಯಾವಂಗ ಧಕ್ಕೆ ಆಗ್ತದ. ಅಟ್ಟೆಲ್ಲ ಥರ ಇದ್ದ ಅದಕ್ಕೆ ಏನ್ ಬೇಕ್ರಿ? ಎರಡ ಅವೆರಡು ಕೀಲ್ ಇರ್ಲಿಕ್ಕಂದ್ರೆ ಹೆಂಗ ಬಂಡಿ ಎಷ್ಟು ಸಾವಿರ ರೂಪಾಯಿದಿದ್ರು ವೇಸ್ಟ್ ಆಗುತ್ತದೆಯೋ ಹಂಗ ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ನೀ ಎಷ್ಟು ಶ್ರೀಮಂತ ಇದ್ದರ ಏನೈತೋಪ್ಪ, ನೀ ಎಷ್ಟು ಬಲವಾನಿದ್ದರ ಏನು ಉಪಯೋಗ ಐತಪ್ಪ? ನಿನಗ ಜನಬಲ, ಧನಬಲ, ಆ ಮನೋಬಲ ಎಲ್ಲಾ ಬಲ ಇದ್ದರ ಏನು ಉಪಯೋಗ ಐತಿ? ಎಲ್ಲಾ ಬಲ ಜೊತೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳಿಂದ ನಮ್ಮ ಒಡಲ ತುಂಬಿಕೊಂಡದ. ಇದು ನಮ್ಮ ಹೃದಯದೊಳಗೆ ಏನ್ ತುಂಬಿಕೊಂಡದ ರೀ ಈ ಬಂಡಿ? ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡನವೇ ಕಡೆಗೀಲು ಕಾಣ ರಾಮನಾಥ. ಮಹಾತ್ಮರ ವಚನಗಳಿಗೆ ಏನ್ ಮಾಡ್ತಾವ ಅಂತಂದ್ರ ಮನುಷ್ಯನನ್ನ ಅಡ್ಡ ದಾರಿಗೆ ಹೋಗ್ಲಾರ್ದಂಗ, ಮನುಷ್ಯ ಹಳಿ ತಪ್ಪಲಾರ್ದಂಗ. ಗೊತ್ತಾತಿಲ್ಲ ಹಳಿ ಅಂದ್ರೇನು? ಧರ್ಮದ ದಾರಿ ಬಿಟ್ಟು ಹೋಗ್ಲಾರ್ದಂಗ, ನೀತಿ ದಾರಿ ತಪ್ಪಲಾರ್ದಂಗ, ಶರಣರ ದಾರಿ ತಪ್ಪಲಾರ್ದಂಗ, ಕೀಲಿ ನಂಗ ಮನುಷ್ಯನನ್ನ ರಕ್ಷಣಾ ಮಾಡುವುದು ಯಾವುದು ಅಂತ ಕೇಳಿದ್ರ ಮಹಾತ್ಮರ ಮಾತ ಮತ್ತು ಮಹಾತ್ಮರ ಒಡನಾಟ ಐತಿ. ಯಾವತ್ತಿಗೂ ನೀ ಏನು ಮಾಡಬೇಡ ಅಂತ ಕೇಳಿದ್ರ ಅದನ್ನ ಯಾವ ಕಾರಣಕ್ಕೂ ಕೆಡಿಸ್ಕೋಬೇಡ, ಯಾವ ಕಾರಣಕ್ಕೂ ಅದನ್ನ ತಪ್ಪಿಸ್ಕೋಬೇಡ. ಯಾಕ ಅಂತ ಕೇಳಿದ್ರೆ ಸಾಧುಗಳ ಸಂಘ ಯಾಕೆ ಮಾಡತ್ತೀವಿ, ಮಹಾತ್ಮರ ಸಂಘ ಯಾಕೆ ಮಾಡತ್ತೀವಿ ಅಂತ ಕೇಳಿದ್ರೆ ಮಹಾತ್ಮರು ಹೆಂಗಿರ್ತಾರೆ ಅಂತ ಕೇಳಿದ್ರೆ ನಿರ್ವೈರ ಸದಾ ಶಾಂತ ದಂಭಾಹಂಕಾರ ವರ್ಜಿತಾಹ ನಿರಪೇಕ್ಷ ಮುನಿ ವೀತರಾಗ ಸಾಧು ನಿಹೋಚನೆ. ನೋಡಿ, ಸಾಧು ಹೆಂಗಿರ್ತಾನೆ ಅಂದ್ರೆ, ಮಹಾತ್ಮರು ಹೆಂಗಿರ್ತಾರಂದ್ರ ನಿರ್ವೈರ ಸದಾ ಶಾಂತ. ಅವ್ರು ಹೆಂಗಿರ್ತಾರತ್ರಿ? ಶಾಂತ ಇರ್ತಾರತ್. ಮತ್ತೆ ಹೆಂಗಿರ್ತಾರತ್ರಿ ಅವರು? ನಿರ್ವೈರ. ನಾವ್ ಹೆಂಗಿದೀವ್ರಿ? ನಮಗೆ ಎಡಕ ಬಲಕ ವೈರಿಗಳದಾರಿಲ್ಲ. ಎಡಕಿನವ್ರು ಚಲೋ ಅದಾರಂದ್ರ ಬಲಕಿನವ್ರು ಚಲೋ ಇರಂಗಿಲ್ಲ, ಎಡಕ ಬಲಕ ಚಲೋ ಅದಾರಂದ್ರ ಮುಂದಿನ ಮನೆಯವ್ರು ಚಲೋ ಇರಂಗಿಲ್ಲ, ಮುಂದಿನ ಮನೆಯವ್ರು ಚಲೋ ಅದಾರಂದ್ರ ಹಿಂದಿನ ಮನೆಯವ್ರು ಚಲೋ ಇರಂಗಿಲ್ಲ. ಬೇಡ, ಹಿಂದ ಮುಂದ ಎಡಕ ಬಲಕ ಎಲ್ಲಾ ಚಲೋ ಐತೆ ಅಂದ್ರೆ ಮುಂದಿನ ಓಣ್ಯಾನವ್ರ ಚಲೋ ಇರಂಗಿಲ್ಲ ನಮ್ಮ ಜೊತೆಗೆ. ಯಾರ ಜೋಡಿಯಾರ ನಮ್ದು ಏನೈತ್ರಿ? ಅದ್ರ ಮಹಾತ್ಮರು ಹೆಂಗಿರ್ತಾರ್ರಿ? ಆರೊಡನೆ ಮಿತ್ರತ್ವ, ಅದ್ ಮಿತ್ರತ್ವ, ಆರೊಡನೆ ವೈರತ್ವ, ಆರಣ್ಯವೆನಗೆ. ನಾ ಯಾರ ಜೋಡಿ ಅಂತೇಳಿ ವೈರತ್ವ ಮಾಡ್ಲಪ್ಪ? ವೈರಿಗಳ ಕಾಣಂಗಿಲ್ಲ ನನ್ನ ಕಣ್ಣಿಗೆ.
ನನಗೆ ಯಾರೂ ಮಿತ್ರರಲ್ಲ, ಯಾರೂ ಶತ್ರುಗಳಲ್ಲ, ಎಲ್ಲರೂ ಏನದಾರ ಅಂದ್ರೆ ನನ್ನ ಆತ್ಮಸ್ವರೂಪರದಾರ. ಜಗವೆಂದಡಂ ತಾನೆ ಜಗದೀಶನಂ ತಾನೆ ಜಗದಾತ್ಮರೆಲ್ಲರನು ತಾನೆಂದು ಬಗೆವಾತನೇ ಉತ್ತಮನು ನೋಡ. ಈ ಜಗತ್ತಿನ ಸಮಸ್ತ ಜೀವರಾಶಿಗಳಲ್ಲಿ ಪರಮಾತ್ಮನನ್ನು ಕಾಣವ ಯಾವ ಅಂತ ಕೇಳಿದ್ರೆ ಮಹಾತ್ಮ ಅದಾನ. ಈ ಸಮಸ್ತ ಜಗತ್ ಈ ರಾಜ ಜೀವರಾಶಿಗಳಲ್ಲಿ ತನ್ನ ಆತ್ಮವನ್ನೇ ಕಾಣುವವರು ಯಾರು ಅಂತ ಕೇಳಿದ್ರೆ ಮಹಾತ್ಮರ ಅದಾರ. ಅವರಿಗೆ ವೈರತ್ವ ಅನ್ನೋದೇ ಇಲ್ಲ. ಅವ್ರಿಗೆ ಯಾರು ಬೇರೆ ಅವ್ರು ಕಾಣಂಗೇ ಇಲ್ಲ, ಎಲ್ಲರೂ ತಮ್ಮಂಗನೇ ಕಾಣ್ತಾರತ್ತ. ಅವರು ಸ್ತುತಿ ಮಾಡಿದವ್ರಿಗೇನು ಆಶೀರ್ವಾದ ಮಾಡ್ತಾರ, ನಿಂದ ಮಾಡಿದವ್ರಿಗೇನು ಆಶೀರ್ವಾದ ಮಾಡ್ತಾರ. ಸಿದ್ಧಾರೂಢಪ್ಪ ಅವ್ರ ಅತ್ತೆಕ ರಾಚಪ್ಪನ್ನವ ಬಣಜ್ಗ್ಯಾರ ಪೈಕಿ ಮನುಷ್ಯ ಸೇವಾ ಮಾಡ್ತಿದ್ರು. ಮನೆ ಬಿಟ್ಟು ಬಂದು ಅಲ್ಲೇ ಸೇವಾ ಮಾಡ್ತಿದ್ರು ಅವ ಪಾಪ. ಒಂದಿನ ಸಿದ್ಧಾರೂಢಪ್ಪ ಊಟಕ್ಕೆ ಕೊಟ್ಟ ಹೇಳಾಕತ್ತಿದತ್, ಯಪ್ಪ ಎಲ್ಲರೂ ನಿನಗೆ ಎಷ್ಟು ತ್ರಾಸ ಕೊಟ್ಟಾರ, ಇವರೆಲ್ಲರೂ ಎಷ್ಟು ತ್ರಾಸ ಕೊಡ್ತಾರ ನಿನಗ, ಎಷ್ಟು ತೊಂದರೆ ಕೊಟ್ಟಾರ, ತಲೆ ಮೇಲೆ ಬೆಂಕಿ ಇಟ್ಟಾರ, ಬಡಗಿ ತಗೊಂಡು ಹೊಡೆದಾರ, ಆ ಕತ್ತಲು ಕೋಣ್ಯಾಗ ಹಾಕ್ಯಾರ, ನಿನಗೆ ವಿಷ ಕೊಡಾಕತ್ತಾರ, ಎಲ್ಲ ಮಾಡಾಕತ್ತಾರಪ್ಪ. ನೀನು ಮನಸ್ಸು ಮಾಡಿದ್ರಿ ಸತ್ತು ಹೋಗ್ಲಿ ಅಂತೇಳಿ ನೀ ಒಂದು ಶಾಪ ಕೊಡ್ಬೇಕಿಲ್ಲಪ್ಪ ಅಂದ. ಯಾರು ನಾವು ಯಾರು ರಾಜ ಹೌದು ನೋಡು ಕರೆಕ್ಟ್ ಐತಂತಿದ್ವಿ ನಾವು. ಸಿದ್ಧಾರೂಢಪ್ಪ ಅವ್ರು ಅಂದ್ರತ್ತ, ರಾಚಪ್ಪ ಒಂದೀಟ ಒಳಗೆ ಅಡಿಗೆ ಮನೆ ಅಂದ್ರೆ ಚಾಕು ತಗೊಂಬ ಅಂದ್ರತ್ತ. ಸಿದ್ಧಾರೂಢಪ್ಪ ಒಳಗೆ ಹೋಗಿ ಚಾಕು ತಂದು ಕೊಟ್ರತ್ತ. ಕುಂದ್ರ ನನ್ನ ಮುಂದಂದ್ರು. ಯಾರಿಗೆ? ರಾಚಪ್ಪ ಅವ್ರಿಗೆ. ಕುಂದ್ರ ಅಂದ್ಕೂಲೇನ ಕೂತ್ ರಾಚಪ್ಪ ಬಾಯ್ಲಿ ತಗೋತ ಅಂತ ಕರೆದ್ರು. ನೋಡಪ್ಪ, ನಿನಗೆ ಎಡಕಿನ ಕಣ್ಣು ಬೇಕು ಬಲಕಿನ ಕಣ್ಣು ಬೇಕು, ನಿನಗೆ ಯಾವ ಕಣ್ಣು ಬೇಡ ಅದನ್ನ ತೆಗಿತನ ಅಂದ್ರತ್ತ. ಹ್ಞೂ ಅನ್ನವ, ಎರಡು ಕಣ್ಣು ಬೇಕಪ್ಪ ನನಗೆ, ಎರಡು ಕಣ್ಣು ನನ್ನೂ ಅದಾವ, ಒಂದು ಕಣ್ಣು ನೋಡ, ಎಡಕಿನ ಕಣ್ಣು ಏನು ಉಪಯೋಗ ಇಲ್ಲಲ್ಲ, ಅದು ಎಡ ಐತಿ, ಹಾ ಒಂದು ಕಣ್ಣು ತೆಗಿ ನೋಡ ಅಂದ್ರು. ಏ ಅಲ್ಲಪ್ಪ ಅಂದವ. ಏ ಬಲಕಿಂದರ ತೆಗಿನು ತಗೋ, ಒಂದು ಕಣ್ಣು ಇರ್ತತ್ಲ ಸ, ಏ ಇಲ್ಲಪ್ಪ ನನಗೆ ಎಡಕಿನ ಕಣ್ಣನು ಬೇಕು ಬಾಲಕಿನ ಕಣ್ಣನು ಬೇಕು ಅಂದ್ರತ್ತ ಅವ್ರು ರಾಜಪ್ಪ ಅವರು. ಅವಾಗ ಸಿದ್ಧಾರೂಢಪ್ಪ ಹೇಳಿದ್ರಂತ, ನೋಡಪ್ಪ ಎರಡೂ ಕಣ್ಣ ಬೇಕಂತಿ ನೀನು, ಎಡ ಅಲ್ಲ ಕಣ್ಣ, ಬಲ ಅಲ್ಲ ಕಣ್ಣ, ಎರಡೂ ದೃಷ್ಟಿ ನನಗೆ ಬೇಕಂತಿಲ್ಲ. ಹಂಗ ನನ್ನ ಬೈದವ್ರು ನನ್ನ ಎಡಕಿನ ಕಣ್ಣಿದ್ದವರು, ನನಗೆ ಸ್ತುತಿ ಮಾಡಿದವರು ನನ್ನ ಬಲಕಿನ ಕಣ್ಣಿದ್ದಂಗ, ಎರಡೂ ಕಣ್ಣು ನನ್ನೂ ಅದಾವ ರಾಚಪ್ಪ. ಹಾ ನನ್ನ ಕಣ್ಣ ನನ್ನ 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 ಬಳ್ಳಾಗ ನನ್ನ ಬಳ್ಳ ನನ್ನ ಕಣ್ಣಾಕ ಚುಚ್ಚಿದ್ರೆ ನಾ ಬಳ್ಳೆ ಅಂದ್ರೆ ಕಟ್ ಮಾಡ್ಕೊಂದಿನೇನು? ಇಲ್ಲಲ್ರಿ. ಈಗ ಮಕ್ಕಳು ಆಡ್ತಿರ್ತಾವ, ಈಗ ಆಯಿ ಮೊಮ್ಮಕ್ಕಳು ಮುತ್ಯಾನ್ ತೊಡಿ ಮೇಲೆ ಬಿದ್ದು ಆಡ್ತಿರ್ತಾವ, ಹೌದಿಲ್ರಿ? ಮುತ್ಯಾನ್ ತೊಡಿ ಮೇಲೆ ಬಿದ್ದು ಆಡ್ತಿರ್ತಾವ, ಮೀಸಿ ಜಗ್ಗತಿರ್ತಾವ, ಗಡ್ಡ ಜಗ್ಗತಿರ್ತಾವ, ತಲಿ ಜಗ್ಗತಿರ್ತಾವ, ಯಾಕ್ರಿ ಎದಿ ಮೇಲೆ ತುಳಿತಿರ್ತಾವ. ಹಂಗೆ ಹಂಗೆ ತಪ್ಪುಗಳು ಏನಾತು ಅಂತ ಕೇಳಿದ್ರೆ ಹುಡುಗನ ಮೂ ಬಳ್ಳು ಹೋಗಿ ಮೂಗ್ನ್ಯಾಗ ಕಚ್ಚ ಸುತ್ರಿ, ಕಣ್ಣ ನೀರು ದಳ ದಳ ಬೀಳಾಕ ಬರಾಕತ್ತಿದ್ವು. ನೀವು ಬಡಿತೀರೇನ ಅದಕ್ಕೆ? ಹಾ, ಉದ್ ಅದ ಯಾರ ಉದ್ದೇಶಪೂರ್ವಕವಾಗಿ ಮೂಗ್ನ್ಯಾಗ ಬಳ ಚುಚ್ಚಿದ್ರ ಮೂಗಿಗೆ ಜಗಳ ಹಾಕಿದ್ದು ಇಲ್ಲ, ಹೌದಿಲ್ರಿ? ಇಲ್ಲ ಅಕ್ಕಿತ್ತು ಇಲ್ಲ. ನೀವೇನಂತೀರಿ? ನಂದ ಮೊಮ್ಮಗ ಐತ್ ಬಿಡು, ಜಗ್ಗಿದ್ರನು ನಂದ ಮೊಮ್ಮಗ ಐತಿ, ನಂದ ಅಭಿಮಾನ ಐತಿ, ಇದು ನಂದ ಐತಿ, ಹೊರಗಿಂದ ಅಲ್ಲ. ನಾವು ಸಣ್ಣವರಿದ್ದಾಗ ಒಂದು ಕತೆ ಇತ್ತು, ಎಲ್ಲಿ ಪಾಠ ಇತ್ತು, ಗಡ್ಡ ಎಳೆದವನಿಗೆ ಮಿಠಾಯಿ ಅಂತ ಹೇಳಿ. ಏನಿತ್ರಿ? ಗಡ್ಡ ಎಳೆದವನಿಗೆ ಮಿಠಾಯಿ. ಅಕ್ಬರ್ ಬಂದ ಆಸ್ಥಾನದೊಳಗೆ ಕುಂತ, ಹಿಂಗೆ ಗಡ್ಡದ ಮೇಲೆ ಕೈ ಆಡ್ಸ್ಕೊಳಕತ್ತಿದ. ಎಲ್ಲ ಸಭಾದೊಳಗೆ ಎಲ್ಲ ಪಂಡಿತ ಉತ್ತಮರು ಕೂತಿದ್ರು. ಹಿಂಗೆ ಗಡ್ಡದ ಮೇಲೆ ಕೈ ಆಡಿಸ್ಕೋತ ಅಕ್ಬರ್ ಅಂದತ್ತ, ಗಡ್ಡ ನನ್ನ ಗಡ್ಡ ಹಿಡಿದು ಜಗ್ಗಿದವನಿಗೆ ಏನು ಮಾಡ್ಬೇಕು ಹೇಳ್ರಿ ಅಂದ್ರು. ಅವನು ಕೈ ತೆಗಿಬೇಕತ್ತ ಒಬ್ಬ ಅಂದ, ಕಾಲು ತೆಗಿಬೇಕತ್ತ ಒಬ್ಬ ಅಂದ, ಕಣ್ಣು ತೆಗಿಬೇಕತ್ತ ಒಬ್ಬ ಅಂದ, ಕುತ್ತಿಗೆ ಆರಿಸ್ಬೇಕತ್ತ ಒಬ್ಬ ಅಂದ, ಅವನಿಗೆ ದೇಶ ಬಿಟ್ಟು ಓಡಿಸ್ಬೇಕತ್ತ ಒಬ್ಬ ಅಂದ, ಅವನಿಗೆ ಸುಣ್ಣದ ನೀರಾಗ ಎದ್ದಬೇಕತ್ತ ಒಬ್ಬ ಅಂದ. ಎಲ್ಲಾರು ಒಂದೊಂದು ನಮೂನಿ ಹೇಳಿದ್ರು. ಪಾಳೆ ಯಾರ್ದು ಬತ್ರಿ? ಬೀರ್ಬಲದ್ ಬತ್ತ. ಬೀರ್ಬಲ್ಲ ಹೇಳು, ಗಡ್ಡ ಎಳೆದವನಿಗೆ ಏನು ಏನು ಕೊಡಬೇಕು ಅಂದ ಕುಲೇನ ಅಕ್ಬರ್ಗ ಬೀರ್ಬಲ್ ಹೇಳಿದ, ಗಡ್ಡ ಎಳೆದವನಿಗೆ ಮಿಠಾಯಿ ಕೊಡಬೇಕು ಅಂದ್ರು. ಎಂಥ ಮೂರ್ಖದ ನೀವು ಮನುಷ್ಯ, ಬೀರ್ಬಲ್ಗ ಅಕ್ಬರ ಇವತ್ತಂತ್ರ ಗ್ಯಾರಂಟಿಗಲ್ ಶಿಕ್ಷೆ ಕೊಡ್ತಾನ ಅನ್ನಕತ್ತಿದ್ವು ಈ ಹುಟ್ಟು. ಶಬಾಷ್ ಅಂದ ಯಾರ? ಅಕ್ಬರ. ಗಡ್ಡ ಎಳೆದವನಿಗೆ ಮಿಠಾಯಿನ ಕೊಡಬೇಕು. ಗಡ್ಡ ಎಳ್ದನ ಕೈ ತೆಗ್ಯಾಕ ಬರಂಗಿಲ್ಲ, ಕಾಲು ತೆಗ್ಯಾಕ ಬರಂಗಿಲ್ಲ, ಕಣ್ ತೆಗ್ಯಾಕ ಬರಂಗಿಲ್ಲ, ನಾಲಿಗೆ ಕಟ್ ಮಾಡಕ್ ಬರಂಗಿಲ್ಲ, ಅವನಿಗೆ ಪ್ರಾಣ ತೆಗ್ಯಾಕ ಬರಂಗಿಲ್ಲ, ದೇಶ ಬಿಟ್ಟು ಓಡ್ಸಾಕ್ ಬರಂಗಿಲ್ಲ, ಅವನಿಗೆ ಸುಣ್ಣದ ನೀರಾಗ ಎತ್ಸಾಕ್ ಬರಂಗಿಲ್ಲ. ಗಡ್ಡ ಎಳ್ದವನಿಗೆ ಏನ್ ಕೊಡ್ಬೇಕು? ತಿಳ್ಕೋರಪ್ಪ ನೀನು. ಮಗ್ಲಿದ್ದವ್ ಕೇಳಿದ, ಅಲ್ರಿ ಗಡ್ಡ ಎಳ್ದವ್ ಮಿಠಾಯಿ ಕೊಡುನತ್ತನ, ಎಟ್ ಮೂರ್ಖದನ್ ಬೀರ್ಬಲ್ ಅಂದ ಕುಲೇನ ಅಕ್ಬರ್ ಅಂದ, ನನ್ನ ಗಡ್ಡ ಎಳಿ ತಾಕತ್ ಯಾ ಮಗಗೈತನ? ಹ, ಯಾ ಮಗಗೈತಿ ಹೇಳ ಬೀರ್ಬಲ್ಲ ನೀನ ಅಂದ್ರ ಜೀ ಉಜೂರ್ ಅಂದವ. ಸಾಹೇಬ್ರೆ, ರಾಜರೇ, ನಿಮ್ಮ ಗಡ್ಡ ಎಳಿ ತಾಕತ್ ನಿಮ್ಮ ಮಗನ ಬಿಟ್ರೆ ಯಾರಿಗೇ ಇಲ್ಲ ಅಂದವ. ನಿಮ್ಮ ಮಗ ಆಡು ಮುಂದ ನಿಮ್ಮ ಗಡ್ಡ ಎಳದು ಎಳ್ದೇ ಎಳ್ದಿರ್ಬೇಕು, ಬೇರೆದವ್ರು ಹೆಂಗ ಅಲ್ಲಿ ತನ ಅಲ್ಲ. ರಾಜರತೆಗೆ ಹೋಗ್ಬೇಕಾದ್ರನ ಎಷ್ಟೋ ಸೈನ್ಯಗಳನ್ನ, ಯಾಕ್ರಿ ಕಾಲ್ ದಳ, ಒಂಟಿ ದಳ, ಆನಿ ದಳ, ಎಲ್ಲಾ ದಳ ದಾಟ್ಕೊಂಡು ಬಂದು ನಿಮ್ಮ ತೆಕ್ ಬರ್ಬೇಕಾದ್ರೆ ನಿಮ್ಮ ಕಡ್ಡ ಕೈಯಾಗಿರ್ತೈತಿ, ಖಡ್ಗ ಕೈಯಾಗಿರ್ತೈತಿ, ಎಲ್ಲ ಮಂದಿ ಇರ್ತಾರೆ. ನೀವು ಅವ್ರನ್ನೆಲ್ಲರನ್ನ ದಾಟ್ಕೊಂಡ್ ಬಂದು ಅವನಿಗೆ ದಡ್ ಗಡ್ಡ ಹಿಡಿದು ತಾಕತ್ತೈತಿ. ಒಂದ್ ವೇಳೆ ನಿಮ್ಮ ಗಡ್ಡ ಹಿಡ್ದಾನ ಅಂದ್ರ ಅವ ಯಾರು ಅಲ್ಲ, ಬೇರೆದವ್ರು ಯಾರದನವ?
ನಿಮ್ಮ ಮಗನ ಅದಾನ, ಅವನು ಬಿಟ್ರೆ ಬೇರೆ ಯಾರು ಅಲ್ಲ ಅಂದಾಗ ಚಪ್ಪಾಳೆ ಹೊಡೆದ್ರತ್. ಹಂಗ ನನಗೆ ತ್ರಾಸು ಕೊಡಾಕತ್ತಾರ ಅಂದ್ರೆ ಬೇರೆ ಯಾರು ಅಲ್ಲ, ಅವರೆಲ್ಲ ಏನದಾರ? ನನ್ನ ಆತ್ಮ ಸ್ವರೂಪರದಾರ ಅವ್ರು, ನನ್ನ ಮಕ್ಕಳದಾರಪ್ಪ. ಹ ನಿಂದಿಸುವವನು ಒಬ್ಬದನ, ಸ್ತುತಿಸುವವನು ಒಬ್ಬನ ಅದಾನ. ಹ ಹೊಯ್ದವರೆನ್ನ ಹೇಳ್ಯಾರಿಲ್ ಬಸವಣ್ಣವ್ರು, ಬೈದವರೆನ್ನ ಜನ್ಮ ಬಂಧುಗಳ ಏನ ಅನ್ನಂಗಿಲ್ಲ. ಅವ್ರು ಹೆಂಗದಾರ್ರಿ ಶರಣರು? ನಿರ್ವೈರ ಸದಾ ಶಾಂತ, ಯಾವಾಗಲೂ ಶಾಂತ.